ನಾನು ನಿಮಗೆ ಪರಿಚಯಿಸಲಿಕ್ಕೆ ಬಯಸ್ತಾ ಇರೋದು ಅನಂತ ರಾಮಕೃಷ್ಣ ಭಟ್ Peruvai ಅವರನ್ನು. ಶ್ರೀಯುತರು ಬಯೋಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ ಮಾಡಿಕೊಂಡಿದ್ದಾರೆ. ಒಂದಷ್ಟು ಸಮಯ ಹೊರಗಡೆ ಉದ್ಯೋಗದಲ್ಲಿದ್ದರೂ ಕೂಡ ನಂತರ ಮನೆಯ ಪರಿಸ್ಥಿತಿಗಾಗಿ ಮನೆಯಲ್ಲಿ ಬಂದು ಕೃಷಿಯನ್ನು ನೋಡಿಕೊಂಡಿದ್ದಾರೆ. ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮ್ ಅಳವಡಿಸಿದಂಥ ಕೃಷಿಕರವರು. ಈ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮ್ ಬಗ್ಗೆ, ಅದರಲ್ಲಿ ಅಳವಡಿಸಬೇಕಾದಂಥ ಫಿಲ್ಟರ್ ಬಗ್ಗೆ ಅವರು ತಮ್ಮ ಅನುಭವವನ್ನು ನಮ್ಮ ಮುಂದೆ ಹಂಚಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಅವರನ್ನು.
ಇವತ್ತು ಈ ಭಾರತ್ ಆಗ್ರೋ ಸರ್ವಿಸಸ್ ಸುವರ್ಣ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ದೇಲಂಪಾಡಿ ರಮೇಶ್ ಅಣ್ಣನವರು ನಾನು ಅಳವಡಿಸಿದ ಆಟೋಮೇಷನ್ ಇರಿಗೇಷನ್ ಸಿಸ್ಟಮ್ನ ಎಕ್ಸ್ಪೀರಿಯನ್ಸನ್ನು ಹೇಳಬೇಕು ಅಂತ ನನ್ನಲ್ಲಿ ಕೇಳಿಕೊಂಡರು. ಈಗ ಆಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಒಂದೆರಡು ವರ್ಷದಲ್ಲಿ ಸುಮಾರು ಮಂದಿ ಈ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮನ್ನು ಅಳವಡಿಸಿದ್ದಾರೆ. ನಾನು ಸಾಧಾರಣ ಒಂದು ಹತ್ತು ವರ್ಷ ಆಗ್ತಾ ಬಂತು ಈ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮನ್ನು ಅಳವಡಿಸಿ. ಇದರ ಇಲ್ಲಿಯವರೆಗೂ ಯಾವುದೇ ಸಮಸ್ಯೆ ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ಅದು ಕಾರ್ಯನಿರ್ವಹಿಸುತ್ತಾ ಇದೆ ಹಾಗೂ ಅದರಿಂದ ನಾನು ತುಂಬ ಪ್ರಯೋಜನವನ್ನು ಪಡೆದುಕೊಂಡಿದ್ದೇನೆ. ಮತ್ತು ಈ ಆಟೋಮೇಟೆಡ್ ಸಿರಿ ಇರಿಗೇಷನ್ ಸಿಸ್ಟಮ್ ಅಂದರೆ ಏನು ಅಂದರೆ ಅಂದರೆ ಮನುಷ್ಯರ ಅಗತ್ಯವಿಲ್ಲದೆ ಅದು ಅದರಷ್ಟಕ್ಕೆ ಆಗುವ ವ್ಯವಸ್ಥೆ. ಈ ನೀರಾವರಿ ಪಂಪ್ ಸ್ಟಾರ್ಟ್ ಆಗುವಡಿಂದ ಹಿಡಿದು ಗೇಟ್ ವಾಲ್ಗಳು ಚೇಂಜ್ ಆಗಿ ಮತ್ತು ಪಂಪ್ ಆಫ್ ಆಗುವುದು ದಿನನಿತ್ಯವೂ ಅದರಷ್ಟಕ್ಕೆ. ನಮ್ಮ ಯಾವುದೇ ಇವನ್ ಮೊಬೈಲ್ ಕೂಡಲ್ಲಿ ಕೂಡ ನೀವು ಆನ್ ಆಫ್ ಮಾಡುವ ಅಗತ್ಯ ಇಲ್ಲ. ಸೊ ಅದು ಸ್ವಯಂಚಾಲಿತವಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮ್ ಅಂತ ಹೇಳ್ತೇವೆ. ಸೊ ಇದು ನಾನು ಸಾಧಾರಣ ಒಂದು ಇಪ್ಪತ್ತೆರಡು ಎಕರೆಗೆ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮ್ ಎಲ್ಲ ಅಳವಡಿಸಿದ್ದೇನೆ. ಅದರಲ್ಲಿ ಮೂರು ಬ್ಲಾಕ್ ಇದೆ, ಒಂದು ಟೆನ್ ಏಕರ್ಸ್ ಬ್ಲಾಕು, ಮತ್ತೊಂದು ಸಿಕ್ಸ್ ಏಕರ್ಸ್, ಮತ್ತೊಂದು ಅರೌಂಡ್ ಸಿಕ್ಸ್ ಏಕರ್ ಬ್ಲಾಕ್ ಇದೆ. ಇಲ್ಲಿ ನಿಮಗೆ ಆಟೋಮೇಟೆಡ್ ಇರಿಗೇಷನ್ ಸಿಸ್ಟಮಲ್ಲಿ ಮೇಯ್ನ್ ಮೂರು ವಿಭಾಗಗಳಿವೆ. ಅದರಲ್ಲಿ ಒಂದು ಮೇಯ್ನ್ ಕಂಟ್ರೋಲ್ ಅಂತ ಬರುತ್ತೆ. ಕಂಟ್ರೋಲ್ ಅಂದರೆ ಚಿಪ್ ಅಂತ ಹೇಳ್ಬೋದು. ಅದು ಎಲ್ಲ ಸೆಕ್ಷನನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಇರಿಗೇಷನ್ ಕೇಬಲ್ ಅಂತ ಬರುತ್ತೆ, ಮತ್ತು ಸೊಲ್ನಾಯ್ಡ್ ವಾಲ್ ಅಂತ ಬರುತ್ತೆ. ಈ ಕಂಟ್ರೋಲ್ ಏನು ಮಾಡುತ್ತೆ ಅಂದರೆ ಫ್ರೀಕ್ವೆನ್ಸಿ ಆಫ್ ಇರಿಗೇಷನ್ ಅಂದರೆ ಸೈಕಲ್ ಆಫ್ ಇರಿಗೇಷನ್, ಮತ್ತು ಫ್ರೀ ವಾಟರ್ ಡ್ಯೂರೇಷನ್, ಎಷ್ಟು ನೀರಾವರಿ ಕೊಡಬೇಕು, ಆ ಪಂಪನ್ನು ಸ್ಟಾರ್ಟ್ ಮಾಡೋದು ಮತ್ತು ಸ್ಟಾಪ್ ಮಾಡೋದು, ಈ ಫಂಕ್ಷನ್ಗಳನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಸೊ ಅದರಿಂದ ಸೊಲ್ನಾಯ್ಡ್ ವಾ ಇರಿಗೇಷನ್ ಕೇಬಲ್ ಅಂತ ಬರುತ್ತೆ. ಇರಿಗೇಷನ್ ಕೇಬಲು ಆ್ಯಂಟಿ ರೋಡೆಂಟ್ ವೈರನ್ನು ನಾವು ಯೂಸ್ ಮಾಡಬೇಕು, single strand point five to one square M M ವೈರನ್ನು. ಅದನ್ನು ನಾವು ಈ ಸೊಲ್ನಾಯ್ಡ್ ವಾಲಿಗೆ ಕನೆಕ್ಟ್ ಮಾಡ್ತೇವೆ. What ಈ ಸೊಲ್ನಾಯ್ಡ್ ವಾಲ್ ಅಂದರೆ ಏನು? ಸೊಲ್ನಾಯ್ಡ್ ವಾಲ್ ಅಂದರೆ ನಿಮಗೆ ಅದರಲ್ಲಿ ಒಂದು ಯಾವುದು ಪ್ಲಂಜರ್ ಮತ್ತು ಸ್ಪ್ರಿಂಗ್ ಬರುತ್ತೆ. ನೀವು twenty four volt A C ಕಂಟ್ರೋಲಿಂದ ಕೊಟ್ಟಾಗ ಈ ಪ್ಲಂಜರ್ ಮತ್ತು ಸ್ಪ್ರಿಂಗಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟ್ ಫೀಲ್ಡ್ ಕ್ರಿಯೇಟ್ ಆಗಿ ಅದು ಆ್ಯಕ್ಟಿವೇಟ್ ಆಗಿ ಓಪನ್ ಆಗುತ್ತೆ. ಬಹಳ ಸಿಂಪಲ್ ಸಿಸ್ಟಮ್ಮು. ಇಷ್ಟರವರೆಗೆ ಯಾವುದೇ ಸಮಸ್ಯೆಗಳು ಕೊಡಲಿಲ್ಲ ನನಗೆ. ಇರಿಗೇಷನ್ ಕೇಬಲ್ ಆಗಲಿ, ಸೊಲೆನಾಯ್ಡ್ ಆಗಲಿ ಹಾಕಿ ಹತ್ತು ವರ್ಷ ಆಯಿತು, ಯಾವುದೇ ಸಿಂಗ್ ಒಂದು ವಾಲ್ ಕೂಡ ಸಮಸ್ಯೆಗಳಾಗಲಿಲ್ಲ. ಜನರು ಏನು ಥಿಂಕ್ ಮಾಡ್ತಾರೆ ಅಂದರೆ ಅದು ವೆರಿ ಕಾಂಪ್ಲೆಕ್ಸ್ ಇದೆ, ಅದು ಹಾಳಾಗ್ಬೋದು, ಆ ಥರ ಎಲ್ಲ ಆಲೋಚನೆ ಮಾಡ್ತಾರೆ. ಬಟ್ ಆ ಥರ ಏನಿಲ್ಲ, ಬಹಳ ಸಿಂಪಲ್ ಆಗಿರುತ್ತೆ. ಪ್ಲಂಜರಲ್ಲಿ ನಿಮಗೆ ಒಳ್ಳೆಯ ಕ್ವಾಲಿಟಿ ರಬ್ಬರ್ ಮೆಟೀರಿಯಲ್ನ ಯೂಸ್ ಮಾಡ್ತಾರೆ ಮತ್ತು ಸ್ಟೈನ್ಲೆಸ್ ಸ್ಟೀಲ್ ಸ್ಪ್ರಿಂಗ್ ಇರುತ್ತೆ. Just twenty four volt V A C ಕರೆಂಟನ್ನು ಕೊಟ್ಟ ಕೂಡಲೇ ಅದು ಆ್ಯಕ್ಟಿವೇಟ್ ಆಗಿ ಲಿಫ್ಟ್ ಆಗುತ್ತೆ. ಮತ್ತು ಇರಿಗೇಷನ್ ಕೇಬಲನ್ನು ನಾವು ಆ್ಯಂಟಿ ರೋಡೆಂಟ್ ಯೂಸ್ ಮಾಡ್ಕೊಳ್ಳೋಣ, ಯಾವುದೇ ಇರುವೆ ಮತ್ತು ಹೆಗ್ಗಣಗಳ ಬಂದು ತಿನ್ನುವ ಸಮಸ್ಯೆಗಳು ಬರುವುದಿಲ್ಲ. ಮತ್ತು ನಿಮಗೆ ಈಗ ಕಂಟ್ರೋಲರು ಅದೇ ಹಾಂ ಮತ್ತು ನಿಮಗೆ ಈಗ ಇರಿಗೇಷನನ್ನು ಯಾವ ಥರ ಅದು ಆಪ್ರೇಟ್ ಆಗುತ್ತೆ ಈ ಕಂಟ್ರೋಲಲ್ಲಿ ಸೆಟ್ ಮಾಡಲಿಕ್ಕೆ ಆಗುತ್ತೆ ಪ್ರೋಗ್ರಾಮನ್ನು. ಈಗ ನಿಮಗೆ ಈಗ ಇರಿಗೇಷನ್ ಎಷ್ಟೆಷ್ಟು ಅವರ್ ಬೇಕು, ಈಗ ಪಂಪನ್ನು ಅಲ್ಲಿ ಪ್ರೋಗ್ರಾಮ್ ಅಂದರೆ first valve, second valve, third valve ಅಂತ ಇರುತ್ತೆ. ಇರಿಗೇಷನ್ ಎಷ್ಟೆಷ್ಟು ಅವರ್ ಬೇಕು ಅದನ್ನು ಸೆಟ್ ಮಾಡ್ಬೋದು, one hour, two hour, three hours ಅಂತ. ಮತ್ತು ನಿಮಗೆ ಬೇಕಾದ್ರೆ ರೈನ್ ಸೆನ್ಸರು ಮತ್ತು ಇದು ಯಾವ ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಅದೆಲ್ಲ ಅಳವಡಿಸ್ಬಿಡೋದು. ನಾನೆಲ್ಲ ಅದೆಲ್ಲ ಅಳವಡಿಸಲಿಲ್ಲ. ಸೊ ನೀವು ಪ್ರೋಗ್ರಾಮ್ ಸೆಟ್ ಮಾಡಿದಾಗೆ ಅದು ವರ್ಕ್ ಆಗುತ್ತೆ. ಈವನ್ ಈಗ ರೀಸೆಂಟ್ ಒಂದು ನಾಲ್ಕು ವರ್ಷದಿಂದ ನಾನು ಅದನ್ನು ಮೊಬೈಲಿಗೂ ಕನೆಕ್ಟ್ ಮಾಡಿದ್ದೇವೆ. ಸೊ ನೀವು ಜಿ ಎಸ್ ಎಮ್ ಬೇಸ್ಡ್ ಅಥವಾ ಇಂಟರ್ನ್ ವೈಫೈ ಯೂಸ್ ಮಾಡಿದರೆ ಮೊಬೈಲಿಗೆ ಅದು ಎಲ್ಲ ಅದರ ಕಂಟ್ರೋಲರ್ಸ್ ಬರುತ್ತೆ. ಸೊ ನಿಮಗೆ ಇದರಿಂದಲೇ ಅದನ್ನು ಆಪ್ರೇಟ್ ಮಾಡ್ಬೋದು ಮೊಬೈಲಿಂದಲೇ. ಸೊ ಯಾವಾಗ ಅದು ಯಾವಾಗ ಬರುತ್ತೆ ಅಂದರೆ ಅದು ಅದರಷ್ಟಕ್ಕೆ ವರ್ಕ್ ಆಗುತ್ತೆ ಇರುತ್ತೆ. ಈಗ ನೀವು ಡಿಸೆಂಬರಿಂದ ಮೇವರೆಗೆ ಇರಿಗೇಷನ್ ಸ್ಟಾರ್ಟ್ ಮಾಡಿದರೆ ಸೊ ಅದು ತನ್ನಿಂತಾನೆಗೆ ವರ್ಕ್ ಆಗುತ್ತೆ ಇರ್ತದೆ, ನಾವು ಯಾವುದನ್ನು ಮುಟ್ಟುವ ಅಗತ್ಯ ಇಲ್ಲ. ಈ ಕೇಸ್ ಬರುತ್ತೆ. ಈಗ ಸಪೋಸ್ ಯಾರೊಬ್ಬರು ಮದ್ದು ಬಿಡ್ತಾ ಇದ್ದಾರೆ ಒಂದು ತೋಟದಲ್ಲಿ, ನೀರಿನ ಅಗತ್ಯ ಇದೆ. ಅಷ್ಟಾಗುವಾಗ ನಾವು ನಾವು ಹೊರಗಡೆ ಇದ್ದೇವೆ, ನಾವು ಎಲ್ಲೋ ಇರ್ತೇವೆ ಅಂತ ಇದ್ದರೆ ಹೊರಗಡೆ, ಈಗ ಇಲ್ಲಿಗೆ ಬಂದಿದ್ದೇವೆ ಅಂತ ಇದ್ದರೆ, ಈ ನೀರಿನ ಅಗತ್ಯ ಇದ್ದು ಅಂದರೆ ನಮಗೆ ಇಲ್ಲಿಂದಲೇ ಮೊಬೈಲಲ್ಲಿ ಅದರ ಆನ್ ಮಾಡಿ ಆಪ್ರೇಟ್ ಮಾಡಲಿಕ್ಕೆ ಆಗ್ತದೆ. ಈ ಒಂದು ಪ್ರೋಗ್ರಾಮನ್ನು ಚೇಂಜ್ ಮಾಡ್ತಾ ಮಾಡಲಿಕ್ಕೆ ಆಗ್ತದೆ. ಈಗ ಡಿಸೆಂಬರಲ್ಲಿ ನಿಮಗೆ ನೀರಿನ ಅಗತ್ಯ ಸ್ವಲ್ಪ ಒಂದು ಹದಿನಾರು ಲೀಟ್ರ್ ಬೇಕು, ಅಥವಾ ನೀವು ಮಾರ್ಚಿನ ನಂತರ ಟೂ ಟೈಮ್ಸ್ ಕೊಡ್ತೀರಿ, ಮಾರ್ನಿಂಗ್ ಒಂದು ಹತ್ತು ಲೀಟ್ರು, ಈವ್ನಿಂಗ್ ಹತ್ತು ಲೀಟ್ರ್ ಕೊಡ್ತೀರಿ ಅಂತ ಆದರೆ ಆ ಕೇಸಲ್ಲಿ ನಿಮಗೆ ಅದನ್ನು ಮೆನಿಪ್ಯುಲೇಷನ್ ಅಂದರೆ ಅದನ್ನು ಚೇಂಜಸ್ ಮಾಡಬೇಕಾದ್ರೆ ನಿಮಗೆ ಮೊಬೈಲಿಂದಲೇ ಮಾಡ್ಬೋದು. ಅದೊಂದು ಅಡ್ವಾಂಟೇಜ್ ಇದೆ. ಮತ್ತು ಅದೇ ಮತ್ತು ಈ ಮತ್ತೊಂದಿರೋದು ಆಟೋಮೆಟಿಕ್ ಫಿಲ್ಟರ್ಸ್. ಇಲ್ಲಿ ನಾನು ಎರಡು ಟೈಪ್ ಆಫ್ ಆಟೋಮೆಟಿಕ್ ಫಿಲ್ಟರ್ಸನ್ನು ಯೂಸ್ ಮಾಡಿದ್ದೇನೆ, ಮೆಶ್ ಫಿಲ್ಟ್ರು ಆಟೋಮೆಟಿಕ್ ಫಿಲ್ಟ್ರ್ ಮತ್ತು sand filter automatic filter. So ಅದರಲ್ಲಿ ನಿಮಗೆ ಮೆಶ್ ಫಿಲ್ಟ್ರಲ್ಲಿ ನಿಮಗೆ ಅದು ಅದರಷ್ಟಕ್ಕೆ ಅದು ತನ್ನಿಂತಾನಾಗಿ ಅದರ ಫ್ಲಶನ್ನು ಮಾಡ್ತಾ ಇರ್ತದೆ. ಈ ಇದು ಯಾವುದು ಗ್ರಾವೆಲ್ ಫಿಲ್ಟರ್ಲು ಹಾಗೆ ಅದು ಆಟೋಮೆಟಿಕ್ಕಾಗಿ ವರ್ಕ್ ಆಗುತ್ತೆ. ಮತ್ತು ದೇಲಂಪಾಡಿ ರಮೇಶನವನು ಬೇರೆ ಬೇರೆ ಟೈಪಿನ ಫಿಲ್ಟರ್ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಹೇಳಿದರು. ನಿಮಗೆ ನಿಮ್ಮ ನೀರಾವರಿಯನ್ನು ನೋಡಿಕೊಂಡು ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಲ್ಟರ್ಸ್ ಬರುತ್ತೆ. ಈಗ ನೀರ ಈಗ ನಮ್ಮ ನೀರಿನ ಅಗತ್ಯಕ್ಕೆ ತಕ್ಕಂತೆ ನಾವು ಫಿಲ್ಟರ್ಸನ್ನು ನಾವು ಅಳವಡಿಸ್ಕೊಳ್ಬೇಕು. ಈಗ ನಮ್ಮ ನೀರಲ್ಲಿ ಯಾವುದೆಲ್ಲ ಬರುತ್ತೆ? ಈಗ ನನ್ನ ನಮ್ಮ ನೀರಲ್ಲಿ ಮೇಯ್ನಾಗಿ ಬರೋದು ಸ್ಯಾಂಡ್, ಒಂದು ಸ್ಯಾಂಡ್ ಪಾರ್ಟಿಕಲ್ಸ್, ಮತ್ತು ಇರು ಬರೋದು ಸಿಲ್ಟ್, ಮತ್ತು ಕ್ಲೇ, ಮತ್ತು ನಿಮಗೆ ಬಯಾಲಜಿಕಲ್ ಕಂಟಾಮಿನೆಂಟ್ಸ್ ಲೈಕ್ ಆಲ್ಗೆ ಅಥವಾ ತರಗೆಲೆಗಳು, ಇಂಪ್ಯೂರಿಟೀಸು ಅಂಥದ್ದೆಲ್ಲ ಬರುತ್ತದೆ. ಸೊ ಈ ಫಿಲ್ಟರ್ಸಲ್ಲಿ ಇದಕ್ಕೆ ಹೊಂದಿಕೊಂಡು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ ಬರುತ್ತೆ, ಮತ್ತು ಇದು ಗ್ರಾವೆಲ್ ಫಿಲ್ಟರ್ ಅಂತ ಬರುತ್ತೆ, ಮತ್ತು ಇದು ಮೆಶ್ ಫಿಲ್ಟರ್ ಇಲ್ಲ ಡಿಸ್ಕ್ ಫಿಲ್ಟರ್ ಅಂತ ಬರುತ್ತೆ. ಓ ಅದರಲ್ಲಿ ನಿಮಗೆ ಈ ಹೈಡ್ರೋಸೈಕ್ಲೋನ್ ಫಿಲ್ಟ್ರಲ್ಲಿ ಎಂತ ಆಗುತ್ತೆ ಅಂದರೆ ಬಿಗ್ಗರ್ ಪಾರ್ಟಿಕಲ್ಸ್ ಅಂದರೆ ನಿಮಗೆ ಸ್ಯಾಂಡ್ ಅಂತ ನಾವು ಹೇಳ್ತೇವೆ, ಏನು point zero five to point two M M ಸೈಜಿನ ಮಾಲಿಕ್ಯೂಲನ್ನು sand ಅಂತ ಹೇಳ್ತೇವೆ. ಸೊ ಹೈಡ್ರೋಸೈಕ್ಲೋನ್ ಫಿಲ್ಟರ್ ಏನಾಗುತ್ತೆ ಅಂದರೆ ನೀರು ಒಂದು ಕಡೆಯಿಂದ ಬಂದು ಸೆಂಟ್ರಿಫ್ಯೂಗಲ್ ಮೂವ್ಮೆಂಟ್ ಆಗುತ್ತೆ, ಅಂದರೆ ಕೊನಿಕಲ್ ಶೇಪಲ್ಲಿ ಇರುತ್ತೆ hydrocyclone filter. So centrifugal movement ಆದ ಕೂಡಲೇ ನಿಮಗೆ ಸ್ಯಾಂಡ್ ಪಾರ್ಟಿಕಲ್ಸ್ ಎಲ್ಲ ಸೆಡಿಮೆಂಟ್ ಆಗಿ ನಾವು ಫ್ಲೆಶ್ ಔಟ್ ಮಾಡ್ಬೋದು ಅದನ್ನು. ಅಂಥ ಸಮಸ್ಯೆಗಳಿದ್ದರೆ ನಮ್ಮ ದಕ್ಷಿಣ ಕನ್ನಡ ಈ ಜಾಗದಲ್ಲಿ ಸ್ಯಾಂಡ್ ಬರೋದು ಬಹಳ ಕಡಿಮೆ, ಅಂಥ ಸಮಸ್ಯೆಗಳಿದ್ದರೆ ಅದನ್ನು ಅಳ ಅಳವಡಿಸಿಕೊಳ್ಬೋದು. ಮತ್ತು ನೆಕ್ಸ್ಟ್ ಬರೋದು ಗ್ರಾವೆಲ್ ಫಿಲ್ಟ್ರು. ಗ್ರಾವೆಲ್ ಫಿಲ್ಟ್ರಲ್ಲಿ ಏನಿರುತ್ತೆ ಅಂದರೆ ಸಿಲಿಕಾ ಸ್ಯಾಂಡನ್ನು ನಾವು ಯೂಸ್ ಮಾಡ್ತೇವೆ. ಅದರಲ್ಲಿ ಕೆಳಗೆ ಪ್ಲಾಸ್ಟಿಕ್ ಟೈಪ್ ಮಶ್ರೂಮ್ಸ್ ಇರುತ್ತೆ. ಮಶ್ರೂಮು ಸಿಲಿಕಾ ಸ್ಯಾಂಡ್ ಇರಿಗೇಷನ್ ಮಾಡುವಾಗ ಹೊರಗೆ ಹೋಗದಾಗೆ ಸೇಫ್ಟಿ ಆಗಿರುತ್ತೆ. ಈ ಸಿಲಿಕಾ ಸ್ಯಾಂಡನ್ನು ನಾವು ಯಾಕೆ ಯೂಸ್ ಮಾಡ್ತೇವೆ ಅಂದರೆ it's made from silicon dioxide, ಅಂದರೆ ninety percent above silicon dioxide ಇರುವ ಸ್ಯಾಂಡನ್ನು ಸಿಲಿಕಾ ಸ್ಯಾಂಡ್ ಅಂತ ಹೇಳ್ತೇವೆ. ಈ ಸಿಲಿಕಾ ಸ್ಯಾಂಡಿನ ಸ್ಪೆಷಲ್ ಪ್ರಾಪರ್ಟಿ ಎಂತ ಎಂತ ಅಂದರೆ ಅದು ಈ ಇಂಪ್ಯೂರಿಟೀಸ್ ಎಲ್ಲ ಹೋಲ್ಡ್ ಮಾಡೋ ಕೆಪಾಸಿಟಿ ಅದಕ್ಕೆ ಜಾಸ್ತಿ ಇದೆ, ಯಾವುದು ಆಲ್ಗೆ ಆಗಲಿ, ಕ್ಲೇ ಸಿಲ್ಟ್ ಆಗಲಿ, ಕ್ಲೇ ಆಗಲಿ. ಸೊ ನೀವು ಈ ಗ್ರಾವೆಲ್ ಫಿಲ್ಟರ್ ನೀರನ್ನು ಸಿಲಿಕಾ ಸ್ಯಾಂಡ್ನ ಮುಖಾಂತರ ಪಾಸ್ ಮಾಡಿ ಮಶ್ರೂಮಿನ ಮುಖಾಂತರ ಹೋಗುವಾಗ ಅದು ಇಂಪ್ಯೂರಿಟೀಸ್ ಎಲ್ಲ ಹೋಲ್ಡ್ ಆಗುತ್ತೆ. ಸೊ ನಿವರ್ ರಿವರ್ಸ್ ಬ್ಯಾಕ್ ವಾಶ್ ವಾಟರ್ ಕೊಟ್ಟ ಕೂಡಲೇ ಅದೆಲ್ಲ ಕ್ಲೀನ್ ಆಗುತ್ತೆ. ಮತ್ತೆ ಬರುವುದು ನಿಮಗೆ ಯಾವುದು ಮೆಶ್ ಫಿಲ್ಟ್ರ್ ಮತ್ತು ಡಿಸ್ಕ್ ಫಿಲ್ಟ್ರ್. ಮೆಶ್ ಫಿಲ್ಟ್ರನ್ನು ಸ್ಕ್ರೀನ್ ಫಿಲ್ಟರ್ ಅಂತ ಹೇಳ್ತಾರೆ. ಈಗ hundred micron size mesh filter ಅಂದರೆ eighty to three hundred micron size mesh filter ಬರ್ತದೆ. ನಾವು ಇಲ್ಲಿ ಯೂಶ್ವಲಿ ಯೂಸ್ ಮಾಡೋ ಹಂಡ್ರೆಡ್ ಮೈಕ್ರಾನ್ ಸೈಜ್ ಇದು. ಹಂಡ್ರೆಡ್ ಮೈಕ್ರಾನಿನ ಮೇಲೆ ಇರುವ ಪಾರ್ಟಿಕಲ್ಸನ್ನೆಲ್ಲ ಅದು ಬ್ಲಾಕ್ ಮಾಡ್ತದೆ. ಸೊ ಈಗ ನಿಮಗೆ ಸ್ಕ್ರೀನ್ ಫಿಲ್ಟ್ರ್ ಅಂದರೆ ಸ್ಕ್ರೀನ್ ಫಿಲ್ಟ್ರಲ್ಲಿ ಸಿಂಗಲ್ ಹಾಲೋ ಸ್ಕ್ರೀನ್ ಇರುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಸ್ಕ್ರೀನ್ ಇರುತ್ತೆ. ಸೊ ನಿಮಗೆ ಇಂಪ್ಯೂರಿಟೀಸು ಸಿಲ್ಟ್ ಆಗಲಿ ಯಾವುದಾದ್ರೂ ಬಂದಾಗ ಅದರಲ್ಲಿ ಸಿಂಗಲ್ ಸ್ಟಾಪಿಂಗ್ ಪಾಯಿಂಟ್ ಇರುತ್ತೆ, ಅಂದರೆ ಮಲ್ಟಿಪಲ್ ಸ್ಟಾಪಿಂಗ್ ಪಾಯಿಂಟ್ ಇರೋದಿಲ್ಲ, ಸಿಂಗಲ್ ಸ್ಟಾಪಿಂಗ್ ಪಾಯಿಂಟ್ ಇರುತ್ತೆ. ಸೊ ನೀವು ಫ್ರೀಕ್ವೆಂಟ್ ಕ್ಲೀನ್ ಮಾಡಿದರೆ Because of water pressure ಅದು ಹೊರಗೆ, ಅಂದರೆ ಇನ್ಲೆಟ್ ಡ್ರಿಪ್ಪರಿಗೆ ಒಳಗೆ ಹೋಗುವ ಸಾಧ್ಯತೆ ಇದೆ. ಸೊ ಮತ್ತೆ ಬರುವುದು ಈಗ ಆ, ಇದು ಡಿಸ್ಕ್ ಫಿಲ್ಟ್ರ್. ಡಿಸ್ಕ್ ಫಿಲ್ಟ್ರ್ ನಿಮಗೆ ನಮ್ಮ ಹಳೆ C D disc type polypropylene ಮೆಟೀರಿಯಲಿಂದ ಮಾಡಿದಂಥ ಡಿಸ್ಕ್ ಟೈಪ್ ಮಲ್ಟಿಪಲ್ ಡಿಸ್ಕ್ಸ್ ಇರುತ್ತೆ. ಆ ಡಿಸ್ಕ್ ಎಲ್ಲ ಪ್ಲೇನ್ ಇರೋದಿಲ್ಲ, ಅದರಲ್ಲಿ ಗ್ರೂಸ್ ಚಡಿಗಳಿರುತ್ತೆ, ಅದು ಕಾಂಪ್ಯಾಕ್ಟ್ ಆಗಿರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನೀರು ಪಾಸ್ ಆದ ಕೂಡಲೇ ಮಲ್ಟಿಪಲ್ ಸ್ಟಾಪಿಂಗ್ ಪಾಯಿಂಟ್ ಇರುತ್ತೆ. ಸೊ ನೀವು ಅಳಿಸುವಾಗ disc filter far better than mesh filter, screen filter. ಮತ್ತು ಇದರಲ್ಲಿ ಮೂರು ಟೈಪ್ ಬರುತ್ತೆ ಆ, ನಮ್ಮ ಅಗತ್ಯಕ್ಕೆ ತಕ್ಕಂತೆ. ಒಂದು manual, fully manual operated filters, ಮತ್ತು ಸೆಮಿ ಆಟೋಮೆಟಿಕ್ ಅಂತ ಬರುತ್ತೆ, ಮತ್ತು ಫುಲ್ಲಿ ಆಟೋಮೆಟಿಕ್ ಅಂತ ಬರುತ್ತೆ. ಈ ಮ್ಯಾನುವಲ್ ಫಿಲ್ಟರ್ಸಲ್ಲಿ ನಿಮಗೆ ಏನು ಅಂದರೆ ನೀವು ಆ- ಅದನ್ನು ಹೊರಗೆ ತೆಗೆದು ಕೈಯಲ್ಲಿ ಕ್ಲೀನ್ ಮಾಡಬೇಕಾಗತ್ತೆ. ಈ ಡಿಸ್ಕನ್ನೆಲ್ಲ ಸಪರೇಟ್ ಮಾಡಿ ಇಲ್ಲೊಂದು ಬಕೆಟ್ಲಿ ನೀರಿಟ್ಟು ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಅದನ್ನು ಮ್ಯಾನುವಲ್ ಫಿಲ್ಟರ್ ಅಂತ ಹೇಳ್ತಾರೆ. ನಿಮಗೆ ಸೆಮಿ ಆಟೋಮೆಟಿಕಲ್ಲಿ ಮೆಶ್ ಆ್ಯಂಡ್ ಡಿಸ್ಕಲ್ಲಿ ನಿಮಗೆ ಇರಿಗೇಷನ್ ಆಗುವಾಗಲೇ ಅದನ್ನು ಸ್ವಲ್ಪ ರೊಟೇಟ್ ಮಾಡಿದರೆ ಸಾಕು. ಮತ್ತು ಫ್ಲಶ್ ವಾಲ್ ತೆಗೆದ್ರೆ ಸೆಮಿ ಆಟೋಮೆಟಿಕ್ ಫಿಲ್ಟ್ರಲ್ಲಿ ಕ್ಲೀನ್ ಆಗುತ್ತೆ. ಮತ್ತು ಕಂಪ್ಲೀಟ್ ಆಟೋಮೆಟಿಕ್ ಫಿಲ್ಟ್ರಲ್ಲಿ ನಿಮಗೆ ಈಗ ಮೆಶ್ ಅಥವಾ ಸ್ಕ್ರೀನ್ ತಗೊಂಡ್ರೆ, ನಾನೊಂದು ಅಂದರೆ ಕೋರ್ಸ್ ಸ್ಕ್ರೀನಿಗೆ ನೀರು ಬರುತ್ತೆ, ನೀರು ಬಂದು ಅದರಿಂದ ಫೈನ್ ಸ್ಕ್ರೀನಿಗೆ ಬರುತ್ತೆ ನೀರು. ಸೊ ಅದರಲ್ಲಿ ಯಾವುದೇ ಇರಿಗೇಷನ್ ಆಲ್ಟ್ರ್ ಆಗದೆ ಆ- ಅದರಷ್ಟಕ್ಕೆ ಅದು ಆಟೋಮೆಟಿಕ್ ಫ್ಲಶ್ ಆಗುತ್ತೆ. ಅಂದರೆ ಫ್ಲ ಅದರಲ್ಲಿ ಸೊಲ್ನಾಯ್ಡ್ ವಾಲ್ ಇರುತ್ತೆ, ಫ್ಲಶ್ ಓಪನ್ ಆಗಿ ಅದರಲ್ಲಿ ನಿಮಗೆ ಟರ್ಬೈನ್ ಇರುತ್ತೆ. So because of water pressure ಆ ಟರ್ಬೈನ್ ರೊಟೇಟ್ ಆಗಿ ಒಳಗಿರುವ ಸ್ಕ್ರೀನಲ್ಲಿರುವ ಡರ್ಟನ್ನೆಲ್ಲ ಅದು ಸಕ್ ಮಾಡಿ ಈ ಫ್ಲಶ್ ವಾಲ್ ಮುಖಾಂತರ ಹೊರಗೆ ಬರ್ತದೆ. ಸೊ ಇದರಲ್ಲಿ ಏನು ಮಾಡುವಂತ ನಮಗೆ ಆ, ಈಗ ಪ್ರೆಷರ್ ಡಿಫ್ರೆನ್ಸಲ್ಲೂ ವರ್ಕ್ ಮಾಡ್ಬೋದು, ಮತ್ತು ಕ್ಲಾಗಿಂಗಲ್ಲೂ ವರ್ಕ್ ಮಾಡ್ಬೋದು. ಅಂದರೆ ಈಗ ಕ್ಲಾಗಿಂಗ್ ಅಲ್ಲ, ಸಾರಿ, ಟೈಮ್ ಇಂಟರ್ವಲ್ಲೂ ವರ್ಕ್ ಮಾಡ್ಬೋದು. ಈಗ pressure difference create, inlet outlet pressure difference suppose ನೀವು ಕೊಟ್ಟಾಗೆ ನೀವು ಇದನ್ನು ಆ್ಯಪಿಗೆ ಕನೆಕ್ಟ್ ಮಾಡಿ ಅದು ಆಟೋ ವರ್ಕ್ ಆಗ್ತದೆ. Point five point three inlet pressure ಮತ್ತು ಔಟ್ ಪ್ರೆಷರ್ ಡಿಫ್ರೆನ್ಸ್ ಆಗುವಾಗ ಸೊ ಎಷ್ಟು ಡಿಫರೆನ್ಸ್ ಬರುತ್ತೆ ಆ, ಅದರ ಮೇಲೆ ನೀವು ಪಾಯಿಂಟ್ ಫೈವ್ ಅಂತ ನೀವು program set point five difference ಬರುವಾಗ ಅದು ಫ್ಲಶ್ ಆಗುತ್ತೆ. ಬಟ್ ನಮ್ಮ ಏರಿಯಾದಲ್ಲೆಲ್ಲ ಟೈಮ್ ಇಂಟರ್ವಲ್ ಬೆಟರ್, ಯಾಕೆಂದರೆ ನಮ್ಮ ಏರಿಯಲ್ಲಿ ಮೇನ್ ಪ್ರಾಬ್ಲಮ್ ಇರೋದು ಸಿಲ್ಟ್. ಸೊ ಆ ಆ ಟೈಮಲ್ಲಿ ನಾವು ಒನ್ ಅವರಿಗೆ ಕೊಟ್ಟರೆ ಅದು ಫ್ಲಶ್ ಆಗುತ್ತೆ. ಸೊ ಅದು ಯಾವುದೇ ಇರಿಗೇಷನನ್ನು ಡಿಸ್ಟರ್ಬ್ ಮಾಡೋದಿಲ್ಲ, ಇರಿಗೇಷನ್ ಆಗ್ತಾ ಇರುತ್ತೆ, ವಿತ್ ಮಿನಿಮಮ್ ವಾಟರ್ ಅದು ಫ್ಲಶ್ ಔಟ್ ಆಗ್ತದೆ. ಮತ್ತು ಬರುವುದು automatic gravel filter. Automatic gravel ಫಿಲ್ಟರಲ್ಲಿ two ಟೈಪ್ಸಲ್ಲಿ use ಮಾಡ್ತಾರೆ. ಒಂದು ತ್ರೀ ವೇ ವಾಲ್ ಯೂಸ್ ಮಾಡ್ತಾರೆ, ಇಲ್ಲ ಇದ್ದರೆ four valve hydraulic valve use ಮಾಡಿ ಫ್ಲಶ್ ಅಂದರೆ ಫ್ಲಶಿಂಗನ್ನು ಮಾಡ್ತಾರೆ. ಮತ್ತು ನಮ್ಮಲ್ಲಿರೋದು ಮೇಜರ್ ಪ್ರಾಬ್ಲಮ್ ಇರೋದು ಸಿಲ್ಟ್. ಸಿಲ್ಟ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಅಯನ್ ಪಾರ್ಟಿಕಲ್ಸ್ ಹೆಚ್ಚಾಗಿ, ಅಂದರೆ ಅದು ಡಿಸಾಲ್ವ್ ಆಗಿರುತ್ತೆ ನಮ್ಮ ಬೋರ್ವೆಲ್ಸಲ್ಲಿ ಮೇಯ್ನ್. ಅಂದರೆ ಈ ಗ್ರಾವೆಲ್ ಫಿಲ್ಟರ್ ಹೆಚ್ಚಾಗಿ ಬೇಕಾಗೋದು ಹೊಳೆ ನೀರು, ಇಲ್ಲ ಇದ್ದರೆ ಕೆರೆ ನೀರೆಲ್ಲ ಇದ್ದರೆ ಆಲ್ಗೆ, ಸನ್ಲೈಟ್ ಬೀಳುವಾಗ ಆಲ್ಗೆ ಬೆ ಬೆಳೀತದೆ ಅಂತ ಆದರೆ ಗ್ರಾವೆಲ್ ಫಿಲ್ಟರ್ನ ಅಗತ್ಯ ಬರ್ತದೆ. ಮತ್ತು ನಿಮಗೆ ಹೈಡ್ರೋಸಿಕ್ಲಿಫ್ ಸ್ಯಾಂಡ್ ಅಥವಾ ಸಿಲ್ಟನ್ನು ಸ್ವಲ್ಪ ಮಟ್ಟಿಗೆ ಎಲಿಮಿನೇಟ್ ಮಾಡ್ತಾರೆ. ಬಟ್ ಈ ಅಯನ್ ನಮ್ಮ ಮೇಜರ್ ದಕ್ಷಿಣ ಕನ್ನಡದಲ್ಲಿ ಅಯನ್ನ ಕಂಟೆಂಟ್ ಜಾಸ್ತಿ ಇರೋ ಕಾರಣ ನಿಮಗೆ ಅಯನ್ ವಾಟ್ರಲ್ಲಿ ಡಿಸಾಲ್ವ್ ಆಗಿ ಕಣ್ಣಿಗೆ ಕಾಣುವುದೇ ಇಲ್ಲ. ಅದು ಫುಲ್ ಕ್ರಿಸ್ಟಲ್ ಕ್ಲಿಯರ್ ಇರುತ್ತೆ. When the iron dissolved in water ಅದು ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಆದರೆ ಅದನ್ನು ನಿಮಗೆ ಫಿಲ್ಟರ್ ಮುಖಾಂತರ ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಈ ಅಯನ್ನನ್ನು ಬೆಸ್ಟ್ ಅಯನನ್ನು ನಿಮಗೆ ಎಲಿಮಿನೇಟ್ ಮಾಡಲಿಕ್ಕೆ ಒಂದು ಆಟೋಮೇಷನ್ ಮಾಡೋದು. Second is the water tank. ಯಾಕೆಂದರೆ ವಾಟರ್ ಟ್ಯಾಂಕಿಗೆ ನೀವು ಈ ಅಯನ್ ಇರುವ, ನೀವು ಬೋರ್ವೆಲ್ ವಾಟ್ರಲ್ಲೇ ಅಯನ್ ಇದ್ದೇ ಇರುತ್ತೆ, ಯಾಕೆಂದರೆ ಅದಕ್ಕೆ ಆಕ್ಸಿಜನ್ ಸಿಗೋದಿಲ್ಲ ಒಳಗೆ ಡೆಪ್ತಲ್ಲಿರುವ ನೀರಿಗೆ. ಸೊ ನಿಮಗೆ ನೀರು ಬೀಳುವಾಗ ಕ್ಲೀನ್ ಇರುತ್ತೆ, ಬಟ್ ನಮ್ಮ ಡ್ರಿಪ್ಪೆಲ್ಲ ಬ್ಲಾಕ್ ಆಗ್ತದೆ ಅಂತ ಹೇಳ್ತಾರೆ ಎಲ್ಲರೂ. ಅದಕ್ಕೆ ರೀಸನ್ ಅಂದರೆ ನಿಮ್ಮ ನೀ ನೀರು ವಾಟರ್ ಟ್ಯಾಂಕಿಗೆ ಬಿದ್ದ ಕೂಡಲೇ ಈ ಅಯನ್ ಪಾರ್ಟಿಕಲ್ಸಿಗೆ, ಫೆರಸ್ಸಿಗೆ ಆಕ್ಸಿಜನ್ ಸಿಗುತ್ತೆ. ಆಕ್ಸಿಜನ್ ಸಿಕ್ಕಿದ ಕೂಡಲೇ ಅದು ಫೆರಿಕ್ ಅಯನ್ ಆಗುತ್ತೆ. ಫೆರಿಕ್ ಅಯನ್ ಆದ ಕೂಡಲೇ ಅದು ಪ್ರಿಸಿಪಿಟೇಟ್ ಆಗುತ್ತೆ. ಪ್ರಿಸಿಪಿಟೇಟ್ ಆದ ಕೂಡಲೇ ಅದು ಸೆಡಿಮೆಂಟ್ ಆಗುತ್ತೆ ಟ್ಯಾಂಕಲ್ಲಿ. ಒನ್ಸ್ ಅದು ಸೆಡಿಮೆಂಟ್ ಆದರೆ ನಿಮ್ಮ ಬ್ಲಾಕೇಜ್ ಪರ್ಸೆಂಟ್ ಜೀರೋ ಪರ್ಸೆಂಟಿಗೆ ಇಳುತ್ತೆ, ಆಲ್ಮೋಸ್ಟ್ ನಿಲ್ ಅಂತ ಹೇಳ್ಬೋದು. ಟ್ಯಾಂಕ್ ಮುಖಾಂತರ ನೀರು ಮಾಡಿದರೆ ಅದು ಸೆಡಿಮೆಂಟ್ ಮಾಡಿ, ಇಲ್ಲದಿದ್ದರೆ ಆಟೋಮೇಷನ್ ಮಾಡಿ. ಆಟೋಮೇಷನಲ್ಲೂ ನಿಮಗೆ ಆ ಟ್ಯಾಂಕಿನಷ್ಟು ಸುಪೀರಿಯರ್ ಬರುವುದಿಲ್ಲ, ಬಟ್ ನಾನು ಒಂದು ನೈಂಟಿ ಪರ್ಸೆಂಟನ್ನು ಎಲಿಮಿನೇಟ್ ಮಾಡಿದ್ದೇನೆ ಆಟೋಮೇಷನ್ ಮಾಡಿ. ಅಂದರೆ ಗ್ರಾವೆಲ್ ಮತ್ತು ಸ್ಯಾ ಮೆಶ್ ಫಿಲ್ಟರ್ ಹಾಕಿ. ನಾನು ಇಷ್ಟು ಹೇಳುತ್ತಾ ಈ ಎಲ್ಲ ವಿಷಯಗಳನ್ನು ನಾವು ಕೃಷಿಕರು ನಮ್ಮ ಅಗತ್ಯಕ್ಕೆ, ನಮ್ಮ ಜಾಗದ ಹೋಲ್ಡಿಂಗು ಪ್ಲಸ್ಸು ನಮ್ಮ ನೀರಾವರಿಯ ಕ್ವಾಲಿಟಿಯನ್ನು ನೋಡಿಕೊಂಡು ಅದರನ್ನು ಅಳವಡಿಸಿದಲ್ಲಿ ಅದರ ಪ್ರಯೋಜನವನ್ನು ನಾವು ಪಡೆದುಕೊಳ್ಬೋದು ಅಂತ ಹೇಳ್ತೇನೆ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಧನ್ಯವಾದಗಳು.